ಪತಿಗಳ ನಡುವಿನ ಸಾಮರಸ್ಯವೇ ಸಂಸಾರದ ಗುಟ್ಟು ಎಂದು ತಿಳಿದು ನಡೆಯುತ್ತೇವೆ.
ನಡುವಿನ ಸಾಮರಸ್ಯವೇ ಸಂಸಾರದ ಗುಟ್ಟು ಎಂದು ತಿಳಿದು ನಡೆಯುತ್ತೇವೆ. ನಮ್ಮ ಜೀವನದಲ್ಲಿ ದುಶ್ಚಟಗಳಿಂದ ದುರ್ವ್ಯವಹಾರಗಳಿಂದ,
ನಮ್ಮ ಜೀವನದಲ್ಲಿ ದುಶ್ಚಟಗಳಿಂದ, ದುರ್ವ್ಯವಹಾರಗಳಿಂದ,
ದುರ್ವ್ಯಸನಗಳಿಂದ, ಮೂಢನಂಬಿಕೆಗಳಿಂದ
ದುರ್ವ್ಯಸನಗಳಿಂದ, ಮೂಢನಂಬಿಕೆಗಳಿಂದ ದೂರ ಇರುತ್ತೇವೆ.
ದೂರ ಇರುತ್ತೇವೆ. ನಮಗೆ ಜನಿಸುವ ಮಗುವಿಗೆ ಉತ್ತಮ ಸನ್ನಡತೆ, ಸಂಸ್ಕಾರ ಹಾಗೂ ಶಿಕ್ಷಣವನ್ನು ನೀಡಿ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತೇವೆಂದು ಗುರುಗಳ ಮತ್ತು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪ್ರತಿಜ್ಞೆ ಮಾಡುತ್ತೇವೆ.
ನಮಗೆ ಜನಿಸುವ ಮಗುವಿಗೆ ಉತ್ತಮ ಸನ್ನಡತೆ, ಸಂಸ್ಕಾರ ಹಾಗೂ ಶಿಕ್ಷಣವನ್ನು ನೀಡಿ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತೇವೆಂದು ಗುರುಗಳ ಮತ್ತು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.